ಬರೀ ನಮ್ಮಲ್ಲೂ ಗುರುಗಳು, ಮಠಾಧೀಶರು, ದೊಡ್ಡ ದೊಡ್ಡವರೆಲ್ಲ ಇವರೇ. ಅವ್ರೇನಿದ್ರು ಮಠ ಕಟ್ಕೋ, ಚಟ ತೀರ್ಸ್ಕೋ ಅಷ್ಟೇ. ಅರೆ ಪ್ರಚಾರ ಮಾಡ್ರಿ, ಹಿಂದುತ್ವನ ಪ್ರಚಾರ ಮಾಡ್ರಿ, ನಮ್ಮವ್ರು ಹೋಗೋರ್ನ ಹಿಡ್ದಾದ್ರೂ ಇಟ್ಕೊಳ್ಳಿ. ಏನಿಲ್ಲ, ನಮಗೆ ಮೀಸಲಾತಿ ಕೊಡಿ, ನಮಗೆ ಮೀಸಲಾತಿ ಕೊಡಿ, ಆ ದಲಿತರಿಗೆ ಮೀಸಲಾತಿ ಕೊಟ್ಟಿದ್ದೀರಿ ನಮಗೂ ಕೊಡಿ, ಆ ಹಿಂದುಳಿದವ್ರು ಕೊಟ್ಟಿದ್ದೀರಿ ನಮಗೂ ಕೊಡಿ. ಇದನ್ನ ತಗೊಂಡು ಏನ್ರಿ ನೀವು ಅಪ್ಪನ ಮನೆ ಗಂಟು ಏನ್ ಮಾಡ್ಕೊಳ್ತೀರಿ ಇದನ್ನ? ಜನಾಂಗ ಇವತ್ತು ಹಾಳಾಗಿ ಹೋಗ್ತಿದ್ದಾರೆ. ನಮ್ಮವರು ನಮ್ಮವ್ರನ್ನ ಗಟ್ಟಿಯಾಗಿ ಇಟ್ಕೊಳಕ್ ಆಗ್ತಿಲ್ವಾ? ನಾವು ಮೊದಲಿಂದ ಹೇಳ್ತಿದ್ದೀವಿ, ಯಾರು ಕಷ್ಟದಲ್ಲಿರ್ತಾರೋ ತೊಂದರೆಯಲ್ಲಿರ್ತಾರೋ ಅವರನ್ನ ದಾರಿ ತಪ್ಪಿಸೋದು ಬಹಳ ಸುಲಭ. ದಲಿತ ಸಮುದಾಯಗಳು ತುಂಬಾ ತುಳಿತಕ್ಕೆ ಒಳಪಟ್ಟವರು. ಕ್ರಿಶ್ಚಿಯನ್ರು ಬರ್ತಾರೆ, ಅಮಿಷ ತೋರಿಸ್ತಾರೆ, ಬನ್ನಿ ಅವ್ರ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ. ಹೀಗೆ ಮುಸಲ್ಮಾನರು ಬರ್ತಾರೆ, ಇಲ್ಲ ಅಮಿಷ ತೋರಿಸ್ತಾರೆ, ಇಲ್ಲ ಅಂತಂದ್ರೆ ಎದುರಿಸ್ತಾರೆ, ಎತ್ತಾಕೊಂಡು ಹೋಗ್ಬಿಡ್ತಾರೆ. ಈಗ ನೋಡ್ತಾ ಇದ್ದೀವಿ ನಾವು ಎಲ್ಲೆಲ್ಲಿ ಏನೇನು ಪರಿಸ್ಥಿತಿ ಆಯ್ತು. ಆದ್ರೆ ಇದನ್ನ ತಡಿಬೇಕಲ್ಲ. ನಮ್ಮ ಧರ್ಮ ಗುರುಗಳು ಏನ್ ಮಾಡ್ತಿದ್ದಾರೆ? ನೀವು ಕನ್ವರ್ಷನ್ ಮಾಡಬೇಡಿ, ಅರೆ ಇರೋರ್ನ ಹಿಡಿದಿಟ್ಕೊಳ್ಳೋದಾದ್ರೂ ಮಾಡ್ರಿ. ನಾನು ಹೇಳ್ತೇನೆ, ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ರು, ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ನಾನು ಹಿಂದುವಾಗಿ ಸಾಯಲ್ಲ. ಯಾಕೆ ಹೇಳಿದ್ರು ಗೊತ್ತಾ? ಇದನ್ನ ಬಹಳ ಅಪಪ್ರಚಾರ ಮಾಡ್ತಾರಲ್ಲ. ಬೇಕಿದ್ರೆ ಅವರು ಕ್ರೈಸ್ತ ಧರ್ಮಕ್ಕೆ ಹೋಗ್ಬೋದಾಗಿತ್ತು, ಹೋಗ್ಲಿಲ್ಲ. ಇಸ್ಲಾಂ ಧರ್ಮಕ್ಕೆ ಹೋಗ್ಬೋದಾಗಿತ್ತು, ಹೋಗ್ಲಿಲ್ಲ. ಯಾಕೆ? ಅವ್ರು ಹೇಳಿದ್ರು, ಯಾವುದೇ ಧರ್ಮಕ್ಕೆ ನಾನು ಹೋದ್ರೆ ಅದು ನನ್ನ ದೇಶದ ಧರ್ಮ ಆಗಿರ್ಬೇಕು, ನನ್ನ ಭೂಮಿಯ, ನನ್ನ ಮಣ್ಣಿನ ಧರ್ಮ ಆಗಿರ್ಬೇಕು. ಒಂದು ಸಮಯ ಬೇರೆ ದೇಶದ ಧರ್ಮವನ್ನು ನಾನೇನಾದರೂ ಸ್ವೀಕಾರ ಮಾಡಿದ್ರೆ ಅದು ಧರ್ಮಾಂತರ ಅಲ್ಲ, ಅದು ದೇಶಾಂತರ ಆಗ್ಬಿಡ್ತದೆ, ಅದು ನಾನು ಒಪ್ಪೋದಿಲ್ಲ ಅಂತ ಹೇಳ್ತಾರೆ ಅವರು. ಹೇಳಿ ಅವ್ರೇನ್ ಮಾಡ್ತಾರೆ? ಬುದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಬುದ್ಧ ಧರ್ಮ ಅಂತಂದ್ರೆ ಏನು? ಹಿಂದುತ್ವದ ಇನ್ನೊಂದು ಭಾಗ ಅಷ್ಟೇ ಅದು. ಆದ್ರೆ ಅವ್ರು ಹೇಳಿದ್ಯಾಕೆ? ಹಿಂದೂ ಧರ್ಮದಲ್ಲಿ ನ್ಯೂನ್ಯತೆಗಳಿಲ್ವಾ? ಇವತ್ತಿಗೂ ನ್ಯೂನ್ಯತೆಗಳಿದೆ. ಯಾವ ವಿಚಾರಗಳಿಗಾಗಿ ಅವರತ್ತು ಆವತ್ತು ಹೋರಾಟ ಮಾಡಿದ್ರು ಅಂಬೇಡ್ಕರ್ ಅವರು, ಅದೇ ಸಮಸ್ಯೆಗಳು ಇನ್ನೂ ಇದೆ, ಜೀವಂತ ಇದೆ. ನನ್ನ ಜನರನ್ನ ಈಗಲೂ ಕೂಡ ದೇವಾಲಯಗಳಲ್ಲಿ ಬಿಟ್ಕೊಳ್ಳೋದಿಲ್ಲ. ಇವತ್ತು ನಾವು ಅದು ಹೋರಾಟ ಮಾಡ್ತಾ ಇದ್ದೀವಿ. ಮೊನ್ನೆ ತಾನೇ ಮಂಡ್ಯದಲ್ಲಿ ಏನಾಯ್ತು?
ದೇವ್ರು ನಮಗೆ ಬೇರೆ ನಿಮಗೆ ಬೇರೆನಾ? ದೇವರೆಲ್ರಿಗೂ ಒಂದೇ ಅಲ್ವಾ? ಹಂಗಿದ್ದಾಗ ಒಬ್ಬ ಹಿಂದೂ ಆತನನ್ನು ನೀವು ದೇವಾಲಯಕ್ಕೆ ಬಿಡಲಿಲ್ಲ ಅಂತಂದ್ರೆ ಅವನ ಗತಿ ಏನಾಗ್ಬೇಕು? ಎಲ್ಲೋಗ್ಬೇಕು ಅವನು? ಅದಕ್ಕೆ ನಮ್ಮಿಂದ ದೂರ ಹೋಗ್ತಿದ್ದಾನೆ. ಅದನ್ನು ತಡೀಬೇಕು. ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ಆ ತಳ ಸಮುದಾಯಗಳನ್ನು ಬಹಿಷ್ಕಾರ ಆಗ್ತಿದ್ದಾರೆ. ಆವತ್ತೂ ಇತ್ತು ಆ ಸಮಸ್ಯೆ, ಇವತ್ತೂ ಇದೆ. ಅಂಬೇಡ್ಕರ್ ಹೋದ್ರು ಅಂತಲ್ಲಿ ಅದನ್ನು ಬಿಟ್ಟುಬಿಡ್ಬೇಕಾ? ಇದೆಲ್ಲಕ್ಕೂ ಉತ್ತರ ಕೊಡ್ಬೇಕಲ್ಲ. ಇದು ಮಾಡಬೇಕಾಗಿರ್ತಕ್ಕಂಥದ್ದು ನಾವು ಯಾವ ಮಠಾಧೀಶರು ಅಂತ ಹೇಳ್ತೀವೋ, ಯಾರು ನಮ್ಮ ಧರ್ಮಗುರುಗಳು ಅಂತೀವೋ ಅವ್ರು ಮಾಡಬೇಕಾಗಿರೋದು. ಅವ್ರೇನ್ ಮಾಡ್ತಿದ್ದಾರೆ ಈಗ? ಜಾತಿಗೊಂದು ಮಠಗಳನ್ನು ಮಾಡ್ಕೊಂಡು ಈ ಜಾತಿ ಇನ್ನೊಂದು ಜಾತಿ ಹತ್ರ ಸೇರಲೇಬಾರ್ದು. ಈ ರೀತಿ ಮಾಡಿದ್ರೆ ಹಿಂದುತ್ವ ಎಲ್ಲಿ ಉಳಿತದೆ? ಮತ್ತೆ ಹಿಂದುತ್ವವನ್ನು ಯಾರು ಕಾಪಾಡಬೇಕು? ನೋಡಿ, ಬಾಂಗ್ಲಾದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಇವತ್ತು ಪರಿಸ್ಥಿತಿ ಏನಾಗಿದೆ. ಇಸ್ಕಾನ್ ಟೆಂಪಲ್ನ ಸನ್ಯಾಸಿ ಆ ಕೃಷ್ಣ ಕೃಷ್ಣ ಆ ಇಸ್ಕಾನ್ನ ಸನ್ಯಾಸಿ ಆ ಕೃಷ್ಣ ಪ್ರಸಾದ್ ಅಂತೇನು ಅವರನ್ನು ತಗೊಂಡೋಗಿ ಜೈಲಿಗೆ ಹಾಕಿದ್ದಾರೆ. ಈಗ ಅದು ಮೂಲಭೂತವಾದಿ ಸಂಘಟನೆ ಅಂತ ಹೇಳ್ತಾರೆ. ಎಲ್ಲಾದರೂ ಆ ಇಸ್ಕಾನ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಒಂದೇ ಒಂದು ಕೆಟ್ಟದ್ದು ಮಾಡಿದ್ದನ್ನು ಎಲ್ಲಾದರೂ ನಾವು ನೋಡಿದ್ವಾ? ಅದು ಮೂಲಭೂತವಾದಿ. ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೆಲ್ಲ ಕಡೆನೂ ನಮಗೆ ನಮ್ಮ ಮೇಲೆ ಗುಂಡಾಕೊಂಡು ಓಡಾಡ್ತಾರೆ, ಅವರೆಲ್ಲನೂ ಜಾತ್ಯತೀತವಾದಿಗಳು. ಇದು ಸರ್ಟಿಫಿಕೇಟ್ ಕೊಡ್ತಾರೆ ಕಾಂಗ್ರೆಸ್ನವರು. ಎಂಥ ವಿಪರ್ಯಾಸ ಇದೆಲ್ಲನೂ. ಇದು ಸಂವಿಧಾನ ಒಪ್ಪುತ್ತದ? ಈ ಎಲ್ಲ ಕಾರಣಗಳಿಂದ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕು, ಸಂವಿಧಾನಕ್ಕೂ ಕಾಂಗ್ರೆಸ್ಗೂ ಯಾವ ಥರ ಸಂಬಂಧವೂ ಇಲ್ಲ, ಕೇವಲ ಅಧಿಕಾರಕ್ಕಾಗಿ ಅವರಿದ್ದಾರೆ. ಸಂವಿಧಾನಕ್ಕೂ ಗೌರವ ಕೊಟ್ಟವರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಅವ್ರು ಗೌರವ ಕೊಟ್ಟವರಲ್ಲ. ಸರಿ, ಇವತ್ತು ವೋಟ್ ಬ್ಯಾಂಕ್ನ ಕಾರಣಕ್ಕಾಗಿ ದಲಿತರ ವೋಟ್ ಬೇಕು, ಆ ಕಾರಣಕ್ಕಾಗಿ ಮಾತ್ರ ಇದು ಮಾಡ್ತಿದ್ದಾರೆ. ನೀವು ನೋಡಿ ಇವತ್ತು ಎಂಥ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇದ್ದೇವೆ. ಹಿಂದೂಗಳು ಈಗ ಮಾರಣ ಹೋಮ ಆಗ್ತಾ ಇದೆ. ಕಾಂಗ್ರೆಸ್ ಒಂದೇ ಒಂದು ಮಾತಾಡಿಲ್ಲ, ಇವತ್ತಿಗೂ ಮಾತಾಡಿಲ್ಲ. ಇವತ್ತು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ದೇನೆ ನಾನು, ಕಾಂಗ್ರೆಸ್ಸು ನಿಜವಾದ ಹಿಂದೂ ವಿರೋಧಿ ಪಕ್ಷ ಈ ದೇಶದಲ್ಲಿದ್ದರೆ ಅದು ಕಾಂಗ್ರೆಸ್ಸು ಹೇಳಿದ್ದೇನೆ ನಾನು ಇವತ್ತು. ಯಾಕೆಂದರೆ ಅವ್ರಿಗೆ ಏನೂ ಬೇಕಾಗಿಲ್ಲ, ಅಧಿಕಾರ ಮಾತ್ರ ಬೇಕು.
ಈ ಕಾರಣಗಳನ್ನೆಲ್ಲ ನಾವು ಇಟ್ಕೊಂಡು ಸಂವಿಧಾನವನ್ನು ಗೌರವಿಸೋರು ಆಗಬೇಕು, ಈ ದೇಶದ ರಕ್ಷಣೆಯೂ ಆಗಬೇಕು, ಹಿಂದುತ್ವವೂ ಬೆಳೀಬೇಕು. ಅದು ಒಂದು ಹೇಳ್ತೇನೆ, ನೀವು ಅಂಬೇಡ್ಕರ್ ಅವರು ಬುದ್ಧಿಸಮ್ಗೆ ಹೋದರು, ನಾವಿವತ್ತು ಅದನ್ನು ಒಪ್ಕೊಂಡಿದ್ದೇವೆ, ಸರ್ಕಾರನೂ ಒಪ್ಕೊಂಡಿದೆ, ನಾವು ಎಲ್ಲರೂ ಒಪ್ಕೊಂಡಿದ್ದೇವೆ. ಅವರು ಒಂದು ಮಾರ್ಗಸೂಚಿಯನ್ನು ಕೊಡಬೇಕಾಗಿತ್ತು. ಯಾಕೆ ಅಂದರೆ ಹಿಂದುತ್ವದಲ್ಲಿ ಅನೇಕ ನ್ಯೂನ್ಯತೆಗಳಿದೆ, ಇದನ್ನು ಸರಿಪಡಿಸ್ಕೊಳ್ಳಿ ಅನ್ನೋ ಕಾರಣಕ್ಕೆ ಅದನ್ನು ನಮಗೆ ತೋರಿಸ್ಲಿಕ್ಕೆ ಹೋದರೆ ಹೊರತು ಅವ್ರೇನೋ ದೇಶಾಂತರ ಹೋಗಿಲ್ಲ, ಅವ್ರು ಇಲ್ಲೇ ನಮಗೆ ದಾರಿ ತೋರಿಸಿ ಹೋದರು. ಆದರೂ ತಿಳ್ಕೊಳ್ಳಿ, 1936ರಲ್ಲಿ ಅವರು ತೀರ್ಮಾನ ಮಾಡ್ತಾರೆ, ನಾನು ಹಿಂದುವಾಗಿ ಹುಟ್ಟಿದೆ, ಹಿಂದುವಾಗಿ ಸಾಯಲ್ಲ ಅಂತ. ಆದರೆ ಎಷ್ಟು ದಿನಗಳ ಕಾಲ ತಗೊಳ್ತಾರೆ? 30 ವರ್ಷ ತಗೊಳ್ತಾರೆ. 30 ವರ್ಷ ತಗೊಳ್ತಾರೆ. ತೀರ್ಮಾನ ತಗೊಂಡ ಮೇಲೆ 30 ವರ್ಷ ಆದರೂ ಅವರು ಪರಿವರ್ತನೆ ಆಗೋದಿಲ್ಲ. ಆದರೂ ನನ್ನ ಜೀವಿತಾವಧಿಯಲ್ಲಿ ಈ ಪರಿವರ್ತನೆಗಳಾಗೋದಿಲ್ಲ, ಅದಕ್ಕೆ ಇದೊಂದು ಮಾರ್ಗ ತೋರಿಸ್ಬೇಕು ಅಂತ ಹೋಗ್ತಾರೆ. ಆದರೆ ಸರ್ಕಾರ ಇವತ್ತು ಒಪ್ಕೊಂಡಿದ್ದೀವಿ ನಾವು. ಆದರೆ ಒಂದು ಹೇಳ್ತೀನಿ, ಕಷ್ಟದಲ್ಲಿದ್ದೀವಿ, ದಲಿತರೇ ಆಗಿರಲಿ ಯಾರೇ ತಳ ಸಮುದಾಯಗಳು, ಕಷ್ಟ ಅನ್ನೋದು ಅವ್ರ ಕಷ್ಟವೇ ಅಲ್ಲ, ಅವ್ರಿಗೆ ಕಷ್ಟ ಅನ್ನೋದೇ ಅವರ ಸುಖ ಜೀವನದಲ್ಲಿ. ಯಾಕೆಂದರೆ ಅವ್ರು ಬಂದಿದ್ದು ಕಷ್ಟದಲ್ಲೇ, ಸಾಯೋದು ಕಷ್ಟದಲ್ಲಿ. ಶ್ರೀಮಂತನೊಬ್ಬನಿಗೆ ಕಷ್ಟ ಬಂದ್ಬಿಟ್ರೆ ಒಂದು ತಿಂಗಳು ಬದುಕಲ್ಲ ಆತ. ಕಷ್ಟದಲ್ಲಿ ಕಷ್ಟ ಅಂದ ತಕ್ಷಣವೇ ಅವನು ಬಹಳ ತೊಂದರೆಗೆ ಬಂದ್ಬಿಡ್ತಾನೆ.